ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ನಾನು, ನನ್ನ ಮಗಳು, ನಮ್ಮ ಮನೆಯವರು ಹುಬ್ಳಿಗೆ ಹೊರಟಿದ್ವಿ ಅವಳನ್ನು ಬಿಡೋಕ್ಕೆ. ಇದರಲ್ಲಿ ಅವಳನ್ನು ಬಿಟ್ಟಿದ್ದು ಇದೆ, ಅವಳನ್ನು ವಾಪಸ್ ಕರ್ಕೊಂಬಂದಿದ್ದು ಎರಡೂ ಇದೆ ಈ ವಿಡಿಯೋದಲ್ಲಿ. ಸಾರಿ, ನನಗೆ ಹತ್ತು ದಿವಸದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲಾಗಿತ್ತು. ಸ್ವಲ್ಪ ಮನೆ ಕ್ಲೀನಿಂಗು ಅದು ಇದು ಅಂತ ಹೇಳಿ ಬ್ಯುಸಿಯಾಗಿದ್ದೆ. ಸೊ ಇವಾಗ ಹಾಕ್ತಾಯಿದ್ದೀನಿ ನಾನು. ನೋಡಿ, ಅವಳನ್ನ ಬಿಡಲಿಕ್ಕೆ ಹೋಗ್ತಾಯಿದ್ದೀವಿ. ಹಾಗೆ ಇದು ಅಲ್ಲಿಂದ ಬಂದಿದ್ದು ವಿಡಿಯೋ, ಹೋಗ್ತಾ ಇದ್ದಿದ್ದು ಮತ್ತು ಬಂದಿದ್ದು, ಬಿಟ್ಟು ಬರ್ತಾಯಿದ್ದೀವಿ. ಮತ್ತು ಅವಳಿಗೆ
ನಾವೇನ್ ಮಾಡ್ಕೊಂಡ್ ಬಂದ್ವಿ ಹುಬ್ಳಿಯಲ್ಲಿ? ಆನಂದಿಯನ್ ಬಂದ್ವಿ. ಇನ್ನವಳು ದೀಪಾವಳಿಗೆ ಬರ್ತಾಳೆ. ಹ್ಮ್
ಸೊ ಬಂದಮೇಲೆ ದೀಪಾವಳಿ ಕ್ಲೀನಿಂಗು ಅಂತ ಮನೆ ಕ್ಲೀನಿಂಗ್ ಇಟ್ಕೊಂಡಿದ್ದೇವೆ.
ಅವ್ರಿಗೆ ನಮ್ ರೂಮಲ್ಲಿ ಎಷ್ಟಿತ್ತು ಕಸ ತೋರ್ಸ್ದೆ. ಇದು ನಾನ್ ಹಠ ಮಾಡಿ ತಗೊಂಡದ್ದು.
ಹುಡುಗನಿಗೆ ಕರೆಸಿದ್ದೆ, ಇಡೀ ಮನೆಯನ್ನು ಕ್ಲೀನ್ ಮಾಡಿಸ್ತಾ ಇದ್ದೇವೆ. ಡೀಪ್ ಕ್ಲೀನಿಂಗ್ ಅಂತ ಹೇಳ್ಬೋದು.
ಹಾರ್ತಾ ಇದೆ ನೋಡಿ, ಹಾರ್.
ನೋಡಿ, ಫುಲ್ ಎಲ್ಲ ಹೊರಗಡೆ ಬಿದ್ಕೊಂಡಿದೆ, ಯಾಕೆಂದರೆ ಕ್ಲೀನಿಂಗ್ ನಡೀತಾ ಇದೆ. ಬೇಡದೆ ಹೋಗಿದ್ದ ಐಟಮ್ ಎಲ್ಲ ಕೆಳಗೆ ಹೊತ್ತಾಕ್ತಾ ಇದ್ದೀವಿ ನಾವು.
ನೀನು ಬರ್ತಾ ಶೋಭಿತ ಊಟಕ್ಕೆ ಬರ್ತಾ ಮೈನಕ್ ಬರ್ತಾ
ಪೂರ್ತಿಯಾಗಿ ಬೇಡ ಅಂತ ಕೆಲವೊಮ್ಮೆ ನಾವು ಆಸೆ ಪಟ್ಕೋತೀವಿ, ಇರಲಿ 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 ಅಂತ. ಹಂಗೆ ಬೇಡ, ಈ ಸಲ ಎಲ್ಲದನ್ನು ಹೊರಗೆ ತೆಗೆಯೋಣ ಅಂತ ತೆಗಿತಾ ಇದ್ದೀವಿ.
ಶೋಭಿತ್ನು ಮನೆಗೆ ಹೋಗ್ತಲ್ಲ ನಮ್ಮ ಶೋಭಿತ್ ಮನೆ
ಹ್ಮ್ ಯಮದೀಪ ಹಚ್ತಾ ಇದ್ದೇನೆ.
ಸೊ ಅದಾದಮೇಲೆ ಯಮದೀಪದ್ದು, ಯಮದೀಪ ಇದು ದೀಪಾವಳಿ ಶುರುವಾಗುವಂಥದ್ದು.
ಆ ಇದು ಮೊದಲು ಇದ್ರ ಇವತ್ತಿನಿಂದ ದೀಪಾವಳಿಯ ಸ್ಟಾರ್ಟ್ ಅಂತ ಹೇಳ್ಬೋದು.
ಇವತ್ತಿನಿಂದ ದೀಪಾವಳಿ ಶುರು ಆಗ್ತದೆ. ಹಾಗೆಯೇ ನಾಳೆ ಹೋಗಿ ನಮ್ಮ ಮಗಳನ್ನು ಏನು ಬಿಟ್ಟು ಬಂದಿದ್ವಿ ಕಾಲೇಜಿಗೆ, ಅವಳನ್ನ ವಾಪಸ್ ಕರ್ಕೊಂಬರ್ಬೇಕು ಹಬ್ಬಕ್ಕೆ.
ಯಮದೀಪದಿಂದ ಶುರು ಮಾಡುವಂಥದ್ದು ಹಚ್ತಾ ಇದ್ದೇನೆ ಯಮದೀಪ. ಇದನ್ನ ಮೇನ್ ಡೋರ್ ಇದೆ ಅಲ್ಲ, ಅದ್ರ ಎದುರಿಗೆ ಹಚ್ಬೇಕು.
ಎರಡು ಮೂರು ದಿವಸ ರಜೆ ಇರುತ್ತೆ.
ಅದನ್ನ ಹಚ್ತಾ ಇದ್ದೇನೆ ನಡಿ. ಈ ಕಡೆ ಮುಖ ಹಾಕು, ಈ ಕಡೆ ಮುಂದೆ. ಹಾ
ಒಂದು ಈ ಕಡೆ
ಹಾ ಹಾ ಅದನ್ನ ಅಲ್ಲಿ ಮಧ್ಯದಲ್ಲಿಡು.
ಈ ಕಡೆ ನೋಡ್ಕೊಂಡು ಸುಡ್ಸ್ತನಮ್ಮ. ಅಮ್ಮ ಹಿಂದ್ಗಡೆ ನೋಡ್ತೀನಿ.
ಹ್ಮ್
ಹಾಗೆ ಇಲ್ಲಿ ವಿ ಟು ಅಂತ ಒಂದು ಶಾಪ್ ಇದೆ. ಕಡಿಮೆ ಬೆಲೆಯಲ್ಲಿ ಡ್ರೆಸ್ಸಸ್ ಸಿಗ್ತಿದ್ದಾವೆ. ಯಾನ್ ಅನನ್ಯನ ಹತ್ರ, ನನ್ನ ದೊಡ್ಡ ಮಗಳ ಹತ್ರ ಡ್ರೆಸ್ ಇತ್ತು, ಚಿಕ್ಕವಳ ಹತ್ರ ಇಲ್ಲಿಲ್ಲ, ಹಾಗೆ ಪರ್ಚೇಸ್ ಮಾಡಿದ್ವಿ.
ಅದು ವಿಡಿಯೋ ಬಂತು. ಏನು
ಹಾಗೆ ನಾವು ಹೋಗ್ತಾ ಇದ್ದೀವಿ ಮಾಲ್ಗೆ.
ನಾನು ಒಂದು ಪೀಸ್ ಸ್ವೀಟ್ ಕೊಡ್ತೀನಿಲ್ಲ.
ಯಾಕಂದರೆ ಇಲ್ಲಿ ಸಿನಿ ಪೊಲೀಸ್ ಅಂತ ಇದಿದೆ
ಹಾ, ಒಂದ್ ಪೀಸ್ ಕೊಡ್ತೀನಿಲ್ಲ. ಇಲ್ಲಿ ನೋಡು,
ಥಿಯೇಟರ್.
ನೀನ್ ಹೇಳು, ನಾನು ಕೊಡ್ತೇನೆ.
ಕಾಂತಾರ ಮೂವಿ ನೋಡೋಣ ಅಂಥೇಳಿ, chapter one, Kantara chapter one
ನಾನು ಹಂಗೆ ಮಾಡ್ತೇನೆ. ನಾ ಯಾನು ಒಂದ್ zero
ಕೊಡಡ್ಡ.
ಮಾಡ್ದೆ, ನಾ ಮಾಡ್ದೆ.
ನೋಡಿ ಇಲ್ಲಿ ಕೂತಿದ್ದೀವಿ. ಇನ್ನೂ ನಮ್ಮದು ಟೈಮ್ ಆಗಿಲ್ಲ, ಒಳಗಡೆ ವೇಟ್ ಮಾಡ್ತಾಯಿದ್ದೀವಿ ಹೋಗೋಕ್ಕೆ.
ಹಾ, ಈಗ ಹೇಳಿ, ಕಾಂತಾರ ಮೂವಿ ಹೆಂಗಿತ್ತು? ಸೂಪರ್. ಎಡ್ಡ ಹೇಳಿ ಇನ್ನೊಂದ್ಸಲ. ಅಲ್ಟಿಮೇಟ್ ಮೂವಿ ಅಲ್ಲ?
ಮೂವಿ ತುಂಬ ಚೆನ್ನಾಗಿತ್ತು, ಸೂಪರ್ ಮೂವಿ, ಒಂಥರ ಖುಷಿ ಆಯಿತು.
ಈಗ ಎಲ್ಲಿಗೆ ಒಪ್ಪುದು? sirsi. ನಂಗಳೆಲ್ಲಿ ನಾವೆಲ್ಲಿದ್ದ? ಹುಬ್ಳಿ.
ಬಳ್ಳಿ ಹುಬ್ಬಳ್ಳಿ, ಹುಬ್ಳಿ ಅಲ್ಲ, ಹುಬ್ಳಿ.
ಸೊ ಇವಾಗ ನಾವು ವಾಪಸ್ sirsi ಗೆ ಬರ್ತಾಯಿದ್ದೀವಿ. ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.